ಇವತ್ತು ನಾನು I B market ninety nine shopping vlog ನಿಮಗೆ ತಂದಿದ್ದೇನೆ. ಇದು ಗಣಪತಿ ಹೈಸ್ಕೂಲ್ ರೋಡ್, ಶ್ರೀನಿವಾಸ್ ಹೋಟೆಲ್ ಇದೆಯಲ್ಲ ಅದರ ಹತ್ತಿರ ನೋಡಿ ಇಲ್ಲಿದೆ. ತಾರಾ ಹಾಸ್ಪಿಟಲ್ ಆಪೋಸಿಟಲ್ಲಿ I B market ninety nine board ಕಾಣ್ತಿರ್ಬೋದು ನಿಮಗೆ. Nine A M to six P M ಅಂತ ಬರೆದಿದೆ. ಸೊ ಮಂಡೇ ಟು ಸಂಡೇ ಅಂತ ಹೇಳಿದ್ದಾರೆ. ಪಾರ್ಕಿಂಗ್ ಸ್ಪೇಸ್ ನೋಡಿ ಎಷ್ಟು ಬೇಕಾದರೂ ಇದೆ. ಮತ್ತು ಇಲ್ಲೊಂದು ಲೆಫ್ಟಲ್ಲಿ ಚಾಯ್ ಸೆಂಟರ್ ಮತ್ತು ರೈಟಲ್ಲಿ ಇಪ್ಪತ್ತು ರೂಪಾಯಿಗೆ ಕೆಲವು ಸಾಮಾನು ಮಾರ್ತಿದ್ರು. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. I B market ninety nine ನೋಡಿ ಕೆಲವು ಬ್ರಾಂಚಸ್ ಇದೆ, ತೊಕ್ಕೊಟ್ಟು, ವಾಮಂಜೂರು. ಇದು ಗಣಪತಿ ಹೈಸ್ಕೂಲ್ ರೋಡಲ್ಲಿರುವಂಥದ್ದು. ಎಲ್ಲ ಪ್ರಾಡಕ್ಟ್ಸ್ ಇವರದ್ದು ಒಂಬತ್ತು ರೂಪಾಯಿಯಿಂದ ತೊಂಬತ್ತೊಂಬತ್ತು ರೂಪಾಯಿ ತನಕ ಇವರ ಹತ್ರ ಇವ್ರ ಹತ್ರ ಸಿಗುತ್ತೆ. ಇಲ್ಲಿ ಒನ್ ಗ್ರಾಮ್ ಮತ್ತು ಬ್ಯಾಗ್ ಶಾಪ್ ಮಾತ್ರ ಇವರದ್ರ ಅಲ್ಲ, ಅದು ಸಪ್ರೇಟ್ ಶಾಪ್ ಇದೆ. ಬನ್ನಿ ನೋಡೋಣ ರುಪೀಸ್ ನೈಂಟಿ ನೈನಲ್ಲಿ ಏನೆಲ್ಲ ನಮಗೆ ಸಿಗುತ್ತೆ ಅಂತ. ಈಗಾಗಲೇ ನೀವು ನೋಡಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ಶಾಪಿಂಗ್ ಮಾಡ್ತಿದ್ದಾರೆ. ಯಾಕಂದರೆ ಎಲ್ಲ ಈ ಪ್ರಾಡಕ್ಟ್ಸ್ ನೋಡ್ತಿದ್ರಲ್ಲ, ಎಲ್ಲ ಇದು ನೈಂಟಿ ನೈನ್ ರುಪೀಸ್, ತೊಂಬತ್ತೊಂಬತ್ತು ರೂಪಾಯಿ ಅಥವಾ ಕಡಿಮೆ ಇರುತ್ತೆ. ಕೆಲವು ಐವತ್ತು ರೂಪಾಯಿ ಇದ್ದರೆ ಕೆಲವು ಒಂಬತ್ತು ರೂಪಾಯಿ ಕೂಡ ಐಟಮ್ಸ್ ಇವರ ಹತ್ರ ಇದೆ. ಇದೆಲ್ಲ ನೀವು ನೋಡ್ಬೋದು ರುಪೀಸ್ ನೈಂಟಿ ನೈನ್ಗೆ ಸಿಗುತ್ತೆ ನಿಮಗೆ. ಪೀಲರ್ ಆಗ್ಬೋದು, ನಿಮಗೆ ಸ್ಕ್ರೂ ಡ್ರೈವರ್ ಆಗ್ಬೋದು, ಮ್ಯಾಶರ್ ಆಗ್ಬೋದು, ಬ್ರಷ್ ಆಗ್ಬೋದು. ಇದೆಲ್ಲ ನೀವು ರುಪೀಸ್ ನೈಂಟಿ ನೈನ್ಗೆ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಆಶ್ಚರ್ಯ ಆಗಿತ್ತು. ಇಲ್ಲಿ ನೋಡ್ಬೋದು ನೀವು ಸೋಪ್ ಹೋಲ್ಡರ್ ಆಗ್ಬೋದು, ಟ್ರೇ ಆಗಿರ್ಬೋದು. ನಾನು ಇದನ್ನು ತಗೊಂಡಿದ್ದೇನೆ, ಇದು ಬೇಬಿ ವಾಶ್ ಎಲ್ಲ ಯೂಸ್ ಆಗುತ್ತಲ್ಲ, ವೆಟ್ ವೈಪ್ಸ್. ಆದರೆ ಎಮ್ ಆರ್ ಪಿ ಬಂದುಬಿಟ್ಟು ಒನ್ ಫಿಫ್ಟಿ ಇತ್ತು, ಆದರೆ ಇವರು ನೈಂಟಿ ನೈನ್ಗೆ ಮಾರ್ತಿದ್ದಾರೆ. ಇದು ನೀವು ಬಾಟಲ್ಸ್ ನೋಡ್ಬೋದು, ನೀವು ಟಿಶ್ಯೂ ಪೇಪರ್, ಇಷ್ಟು ದೊಡ್ಡ ದೊಡ್ಡ ಬಾಸ್ಕೆಟ್ ನೈಂಟಿ ನೈನ್ ರುಪೀಸಲ್ಲಿ. ಹೊರಗೆ ಬೇಕಿದ್ರೆ ನೀವು ಒನ್ ಫಿಫ್ಟಿ ಟೂ ಹಂಡ್ರೆಡ್ ರುಪೀಸಲ್ಲಿ ಇಷ್ಟಿಷ್ಟು ದೊಡ್ಡ ಪ್ಲಾಸ್ಟಿಕ್ಗೆ ಅಷ್ಟಿರುತ್ತಲ್ವ. ನೋಡ್ಬೋದು ನೀವು. ಟಿಫಿನ್ ಕೂಡ ಇದೆ, ಮಕ್ಕಳ ಟಿಫಿನ್, ಮಕ್ಕಳ ಚೇರ್, ಇದೆಲ್ಲ ನೈಂಟಿ ನೈನ್ ರುಪೀಸ್ಗೆ. ಈ ಟ್ರೇಸ್ ನೋಡಿ ನೀವು ಆರ್ಗನೈಸ್ ಮಾಡಬೇಕಾದ್ರೆ ಮನೆಯಲ್ಲಿ, ಅಥವಾ ಸ್ಟೂಲ್ ಬೇಕಿದ್ರೆ, ಈ ಫ್ಲವರ್ ಪಾಟ್ ಡೆಕೋರೇಷನ್ಗೆ, ಇದೆಲ್ಲ ಮಾಲಲ್ಲೆಲ್ಲ ಜಾಸ್ತಿ ಇರುತ್ತಲ್ವ. ಈ ಪಾಟ್ ಸ್ಪೆಷಲಿ ನನಗೆ ಪಾಟ್ ಅಂತೂ ನಮ್ಮ ಮನೆಯಲ್ಲಿ ಗಿಡಕ್ಕೆ ಬೇಕಿತ್ತು. ಇಪ್ಪತ್ತು ರೂಪಾಯಿ ಬ್ರಷ್ ನೀವು ನೋಡ್ಬೋದು. ಅಂದರೆ ನೈಂಟಿ ನೈಂಟಿ ನೈನ್ ರುಪೀಸ್ ಮಾತ್ರ ಅಲ್ಲ, ಅದಕ್ಕಿಂತ ಕಡಿಮೆ ಕೂಡ ಬೆಲೆಯದಿದೆ. ಇಲ್ಲಿ ಸ್ಟ್ರೈನರ್ ಆಗ್ಬೋದು, ಬೆಲ್ಟ್ ಆಗಿರ್ಬೋದು, ಟೂತ್ ಬ್ರಷ್ ಆಗಿರ್ಬೋದು, ಮತ್ತು ನೈಫ್, ಪ್ಲೇಟ್ಗಳು, ಬಟ್ಟೆಗೆ ಬಟ್ಟೆ ಇರ್ಬೋದು, ಅಥವಾ ಕ್ಲಿಪ್ಸ್ ಇರ್ಬೋದು, ಬಾಚಣಿಗೆ ಇರ್ಬೋದು.
ಮತ್ತು ಈ ಸೋಪ್ ಟ್ರೇ ಬೇಕಿದ್ದರೆ ಸೋಪ್ ಟ್ರೇ ಇದೆ.
ಹಗ್ಗ ಇರ್ಬೋದು.
ಇಲ್ಲಿ ಕೇಕ್ ಟಿನ್ ಕೂಡ ನೋಡಿ ನೈಂಟಿ ನೈನ್ ರುಪೀಸ್ಗೆ. ಈ ಡಸ್ಟ್ ಪ್ಯಾನ್ ಅಲ್ಲ, ಕೆಲವು ಪ್ರಾಡಕ್ಟ್ಸ್ ಇದರಲ್ಲಿ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೂಡ ಇತ್ತು. ಅದು ನಾನು ನೋಡ್ಬೋದು ನೀವು, ಕೆಲವು ಇದೆ ಇಲ್ಲಿ. ಈ ಬ್ರಷಸ್ ಎಲ್ಲ ನೋಡಿ ನೋಡಿ ಈ ಸ್ಟೀಲ್ ಐಟಮ್ ಕೂಡ ಇತ್ತು, ಮತ್ತು ಈ ಮ್ಯಾಟ್ ಕೂಡ ಇತ್ತು. ಮತ್ತು ಈ ಥರ ಸ್ವಲ್ಪ ಸೆಟ್ ಸೆಟ್ಟಲ್ಲಿ ಬರುತ್ತೆ ಅಲ್ವಾ, ನೀವು ಯಾವುದೇ ಸಾಮಾನು ಅಡುಗೆ ಸಾಮಾನು ಇಡಲಿಕ್ಕೆ, ಸ್ಟೋರ್ ಮಾಡಲಿಕ್ಕೆ. ಮತ್ತು ಬ್ರಷ್ ನೋಡಿ ಎಷ್ಟಿದೆ. ಇದು ಟಾಯ್ಸಲ್ಲಿ ಸಾಫ್ಟ್ ಟಾಯ್ಸ್ ಕೂಡ ಹಂಡ್ರೆಡ್ ರುಪೀಸ್ಗೆ ಮಾರ್ತಿದ್ರು. ಈ ಪ್ಲೇಟ್ಸ್ ಕೂಡ ನೋಡ್ಬೋದು ನೀವು, ಎಲ್ಲ ಪ್ಲಾಸ್ಟಿಕ್ ಇದೆ. ತುಂಬ ದೊಡ್ಡ ಪ್ಲೇಟ್ ನೀವು ನೋಡ್ಬೋದು. ಈಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಸ್ಟೋರ್ ಮಾಡಲಿಕ್ಕೆ, ಅಥವಾ ಟ್ರೇ ಬೇಕಿದ್ದರೆ, ನೀವು ಗಿಫ್ಟ್ ಐಟಮ್ ಬೇಕಿದ್ದರೆ, ಯಾರಾದರೂ ಗಿಫ್ಟಿಂಗ್ ಮಾಡ್ತಾರಲ್ವ ಸ್ಕೂಲಲ್ಲೆಲ್ಲ, ನೋಡ್ಬೋದು ನಿಮಗೆ. ಇದು ಹಂಡ್ರೆಡ್ ರುಪೀಸ್, ಇಷ್ಟು ದೊಡ್ಡ ಪ್ಲೇಟ್ ಮತ್ತು ಇಷ್ಟು ದೊಡ್ಡ ಪಾತ್ರೆ ಬರೀ ಹಂಡ್ರೆಡ್ ರುಪೀಸ್ಗೆ, ನೈಂಟಿ ನೈನ್ ಸಾರಿ. ಇಲ್ಲಿ ನೀವು ನೋಡ್ಬೋದು ಸಾಫ್ಟ್ ಟಾಯ್ಸ್ ಎಲ್ಲ ತಗೊಳ್ತಿದ್ರು. ನಿಮಗೆ ಮಕ್ಕಳಿಗೆ ಕೊಡಬೇಕಾದ್ರೆ, ಗಿಫ್ಟ್ ಕೊಡಬೇಕಾದ್ರೆ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು.
ಸಂತೆಯಲ್ಲಿ one twenty rupees one fifty ರುಪೀಸ್ಗೆ ಮಾಡ್ತಿದ್ರೆ ಇಲ್ಲಿ ನೈಂಟಿ ನೈನ್ ರುಪೀಸ್ಗೆ ಇದೆಲ್ಲ ನಿಮಗೆ ಸಿಗುತ್ತೆ.
ಈಗ ದೊಡ್ಡ ದೊಡ್ಡ ಸ್ಟೋರೇಜ್ ಕಂಟೈನರ್ ಕೂಡ ಸೇಮ್ ರೇಟಿಗೆ ಸಿಗುತ್ತೆ. ಈ ಜಗ್ಗು ಕೂಡ ನೋಡ್ಬೋದು ನೀವು, ರುಪೀಸ್ ನೈಂಟಿ ನೈನಲ್ಲೆಲ್ಲ ಸಿಗುತ್ತೆ. ಇದರಲ್ಲಿ ನಿಮಗೆ ಡಸ್ಟ್ಬಿನ್ ಕೂಡ ಸಿಗುತ್ತೆ, ಅಥವಾ ದೊಡ್ಡ ಪಾತ್ರೆ ಪ್ಲಾಸ್ಟಿಕ್ ಇದು ಕೂಡ ಸಿಗುತ್ತೆ, ಬಾಕ್ಸ್ಗೂ ಸಿಗುತ್ತೆ. ಸ್ಟೋರೇಜ್ ಬಾಕ್ಸಸ್ ಎಷ್ಟು ಕೂಡ ಇದೆ ನೋಡಿ. ನೋಡಿ ಇದು ಎಷ್ಟು ಚೆನ್ನಾಗಿದೆಯಲ್ಲ, ಕೇವಲ ನೈಂಟಿ ನೈನ್ ರುಪೀಸ್ಗೆ ಅದು ಒಳ್ಳೆ ಇದೆ. ಇಲ್ಲಿ ಸ್ಲಿಪ್ಪರ್ಸ್ ಕೂಡ ಹಂಡ್ರೆಡ್ ರುಪೀಸ್ಗೆ ಅಂದರೆ ನೈಂಟಿ ನೈನ್ ರುಪೀಸ್ಗೆ ಮಾರ್ತಿದ್ರು. ಇಲ್ಲಿ ನೋಡ್ಬೋದು ಕೆಲವು ಸ್ಟೀಲ್ ಐಟಮ್ ಕೂಡ ಇಲ್ಲಿ ಇದೆ. ನಿಮಗೆ ನಮ್ಮ ಶಾಪಿಂಗ್ vlog ಹೇಗಾಯಿತು ಅಂತ ಹೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋದ್ರೆ ಕಮೆಂಟ್, ಶೇರ್, ಲೈಕ್, ಸಬ್ಸ್ಕ್ರೈಬ್.